ಈ ಸೆಪ್ಟೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಫಲಾಫಲಗಳು ಹೇಗಿದ್ದಾವೆ ನೋಡೋಣ ಬನ್ನಿ. ಮೊದಲು ಗ್ರಹಚಾರವನ್ನು ನೋಡೋದಾದರೆ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ನೋಡೋದಾದರೆ 13/9/2025ರಂದು ಮಂಗಳ ಗ್ರಹ ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಆರೋಗ್ಯದಲ್ಲಾಗಿರ್ಬೋದು, ಹಣಕಾಸಾಗಿರ್ಬೋದು, ವೃತ್ತಿ ಜೀವನದಲ್ಲಾಗಿರ್ಬೋದು, ಎಲ್ಲದರಲ್ಲೂ ನಿಮಗೆ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂಥ ಮಾಸ. ಅಂದರೆ ಬೇರೆ ಯಾವುದೋ ಕೆಲಸ, ನಿಮ್ಮ ಕೆಲಸ ನೀವು ಮಾಡಿದ್ರೆ ಸಾಕಾಗಿರುತ್ತೆ, ಬೇರೆ ಯಾವುದೋ ಕೆಲಸಗಳನ್ನು ಮಾಡೋಕ್ಕೆ ಹೋಗಬೇಡಿ.
ವೇದಬ್ರಹ್ಮ ಶ್ರೀ ದೀಪಕ್ ಶರ್ಮಾ ಗುರೂಜಿ ಅವರು ಇದೇ ಆಗಸ್ಟ್ 18ರಂದು ರಾಮಲಿಂಗೇಶ್ವರ ದೇವಸ್ಥಾನ ಬಸ್ತಿಹಳ್ಳಿ ಹಾಗೂ ಅನಂತ ಪದ್ಮನಾಭ ದೇವಸ್ಥಾನ ರಾಮೇನಹಳ್ಳಿಗೆ ಒಂದು ದಿನದ ಧಾರ್ಮಿಕ ಪ್ರವಾಸ ಹಾಗೂ ಅಲ್ಲಿ ಮಹಾಮೃತ್ಯುಂಜಯ ಯಾಗವನ್ನ ಹಮ್ಮಿಕೊಂಡಿದ್ದಾರೆ. ಇಲ್ಲಿರುವ ಪುರಾತನ ಶಿವಾಲಯವು ಸ್ವತಃ ಶ್ರೀರಾಮಚಂದ್ರರು ಸ್ಥಾಪಿಸಿದ್ದು. ಈ ಕ್ಷೇತ್ರದ ದರ್ಶನದಿಂದ ಕುಟುಂಬದಲ್ಲಿರುವ ಸಂತಾನ ಸಮಸ್ಯೆ, ವಿವಾಹ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಹಾಗೂ ಆರೋಗ್ಯ ಸಮಸ್ಯೆಗಳೆಲ್ಲವೂ ಪರಿಹಾರವಾಗಲಿದೆ. ಗುರುಗಳ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿ. ಪ್ರವಾಸದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಈ ನಂಬರ್ಗೆ ಕರೆ ಮಾಡಿ.
ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ nrukesari astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನನ್ನ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಈ ಸೆಪ್ಟೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಫಲಾಫಲಗಳು ಹೇಗಿದ್ದಾವೆ ನೋಡೋಣ ಬನ್ನಿ. ಮೊದಲು ಗ್ರಹಚಾರವನ್ನು ನೋಡೋದಾದರೆ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ನೋಡೋದಾದರೆ 13/9/2025ರಂದು ಮಂಗಳ ಗ್ರಹ ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಗುರು ಮಿಥುನ ರಾಶಿಗೆ ಪ್ರವೇಶವನ್ನು ಪಡೀತಾ ಇದ್ದಾರೆ. ಶನಿ ಭಗವಂತರು ಜನ್ಮಶನಿಯಾಗಿ ಮೀನರಾಶಿಯಲ್ಲೇ ಇದ್ದಾರೆ. ಹಾಗಿದ್ದರೆ ನಿಮ್ಮ ವೃಶ್ಚಿಕ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿದೆ ಫಲಾಫಲಗಳು ನೋಡೋದಾದರೆ, ಈ ತಿಂಗಳು ಸ್ವಲ್ಪ ನಿಮಗೆ ಮಿಶ್ರ ಫಲಗಳು ದೊರಕುತ್ತದೆ. ಮಿಶ್ರ ಫಲಗಳು ಆರೋಗ್ಯದಲ್ಲಾಗಿರ್ಬೋದು, ಹಣಕಾಸಾಗಿರ್ಬೋದು, ವೃತ್ತಿ ಜೀವನದಲ್ಲಾಗಿರ್ಬೋದು, ಎಲ್ಲದರಲ್ಲೂ ನಿಮಗೆ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂಥ ಮಾಸ ಈ ಸೆಪ್ಟೆಂಬರ್ ಮಾಸ. ಅಂದರೆ ಹಿಂದೆಯಿಂದಲೂ ನೀವು ಪಾಪ ಸ್ವಲ್ಪ ಕಷ್ಟದಲ್ಲೇ ಬಂದಿದ್ದೀರಿ. ಆದರೂ ಕೂಡ ಈ ತಿಂಗಳು ನಿಮಗೆ ಹೆಚ್ಚಿನ ಫಲಾಫಲಗಳು ನಿರೀಕ್ಷೆ ಮಾಡೋದು ಅಷ್ಟು ಸಮಂಜಸವಲ್ಲ. ನಿಮ್ಮ ಆರೋಗ್ಯ ದೃಷ್ಟಿಯಿಂದ ವೃತ್ತಿ ಮತ್ತು ಹಣಕಾಸಿಯಲ್ಲಿ ನಿಮಗೆ ಸ್ವಲ್ಪ ಅಡೆತಡೆಗಳು ಜಾಸ್ತಿ ಆಗ್ತದೆ. ಬೇಡದೇ ಇರತಕ್ಕಂಥ ವಿಚಾರಗಳನ್ನು ನೀವು ಮಾಡೋಕ್ಕೆ ಹೋಗ್ಬೇಡಿ. ಅಂದರೆ ಬೇರೆ ಯಾವುದೋ ಕೆಲಸ, ನಿಮ್ಮ ಕೆಲಸ ನೀವು ಮಾಡಿದ್ರೆ ಸಾಕಾಗಿರುತ್ತೆ, ಬೇರೆ ಯಾವುದೋ ಕೆಲಸಗಳನ್ನು ಮಾಡೋಕ್ಕೆ ಹೋಗಬೇಡಿ. ಅದರಿಂದ ನಿಮಗೆ ತುಂಬ ಎಫೆಕ್ಟ್ ಆಗ್ತದೆ. ಸ್ವಂತ ಉದ್ಯಮ ಮಾಡ್ತಕ್ಕಂಥವರು, ಬಿಸ್ನೆಸ್ ಮಾಡ್ತಕ್ಕಂಥವರು ಅವ್ರಿಗೂ ಕೂಡ ಅಷ್ಟೊಂದು ಸಮಂಜಸವಾದ ಮಾಸವಲ್ಲ ಸೆಪ್ಟೆಂಬರ್ ಮಾಸ. ಹೂಡಿಕೆ ಮಾಡತಕ್ಕಂಥವ್ರು ಈ ತಿಂಗಳಲ್ಲಿ ನಿಮಗೆ ಅಷ್ಟು ಲಾಭಗಳು ಬರೋದಿಲ್ಲ, ನಷ್ಟ ಜಾಸ್ತಿ ಆಗ್ತದೆ. ಹಾಗಾಗಿ ಒಂದಲ್ಲ ಎರಡು ಬಾರಿ ಯೋಚನೆ ಮಾಡಿ ಕೆಲಸವನ್ನು ಮಾಡಿ. ಹೂಡಿಕೆ ಮಾಡ್ತಕ್ಕಂಥವ್ರು, ಸ್ವಂತ ಬಿಸ್ನೆಸ್, ವೃತ್ತಿ ಯಾವುದೇ ಆಗಿರ್ಬೋದು, ಒಂದಲ್ಲ ಎರಡು ಸಾರಿ ಯೋಚನೆ ಮಾಡಿ ಆ ಕೆಲಸವನ್ನು ಮಾಡಿ ಯಶಸ್ಸು ಪಡ್ಕೊತೀರ. ಸುಮ್ಮನೆ ಏನೋ ನಾವು ಮಾಡಿದೆ ಅಂತ ಮಾಡೋದ್ರಿಂದ ನಿಮಗೆ ನಷ್ಟ ಜಾಸ್ತಿ, ಅದರಿಂದ ನಿಮಗೆ ತೊಂದರೆ ಜಾಸ್ತಿ ಇರುತ್ತೆ. ಅದರಿಂದ ಮತ್ತು ಕುಟುಂಬದವರೇ ನಿಮಗೆ ಹೆಲ್ಪ್ ಮಾಡೋದು ಈ ತಿಂಗಳಲ್ಲಿ. ನಿಮಗೇನಾದರೂ ಸಹಾಯ ಬೇಕು ಅಂತಂದರೆ ಕುಟುಂಬದವರಿಂದ ಮಾತ್ರ ಆಗ್ತದೆ. ಕುಟುಂಬದವರಿಗೆ ಚೆನ್ನಾಗಿರಿ, ಅವ್ರ ಹತ್ರ ಬಾಂಧವ್ಯ ಚೆನ್ನಾಗಿ ಬಯಸಿ, ಸ್ನೇಹಿತರ ಹತ್ರ, ಬಂಧು ಬಾಂಧವರ ಹತ್ರ ನೀವು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ತಕ್ಕಂಥದ್ದು ಮಾಡಿ, ಅವರಿಂದ ನಿಮಗೆ ಸಹಾಯವನ್ನು ನಿಮಗೆ ದೊರಕುತ್ತೆ. ಈ ಮಾಸದಲ್ಲಿ ಸ್ವಲ್ಪ ಒತ್ತಡಗಳನ್ನು ನಿಮಗೆ ಕಮ್ಮಿ ಮಾಡ್ತಕ್ಕಂಥವ್ರು ಅವರೇ. ಇನ್ನು ಆರೋಗ್ಯ ಸಮಸ್ಯೆಗಳು, ಆರೋಗ್ಯದಲ್ಲಿ ತುಂಬ ಏರುಪೇರುಗಳಿದ್ದಾವೆ ಈ ತಿಂಗಳಲ್ಲಿ ನಿಮಗೆ. ಏಕೆಂದರೆ ಒತ್ತಡಗಳನ್ನು ಯಾವಾಗ ಮನುಷ್ಯ ಜಾಸ್ತಿ ತೊಗೊತಾನೋ ಆರೋಗ್ಯ ಕೆಟ್ಟೋಗ್ಬಿಡುತ್ತೆ. ಟೆನ್ಷನ್, ನನಗೆ ಅದು ಆಗಿಲ್ಲ ಕೆಲಸ, ಈ ಕೆಲಸ ಆಗಿಲ್ಲ, ಅಥವಾ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಆ ಬಿಸ್ನೆಸ್ ನನಗೆ ಸರಿಯಾಗಿ ನಡೀತಾ ಇಲ್ಲ ಅಂತ ನಾವು ಯಾವಾಗ ಒತ್ತಡಗಳನ್ನು ತೊಗೊತೀವೋ ಅದು ಸಾಮೂಹಿಕವಾಗಿ ಆರೋಗ್ಯ ಕೆಟ್ಟೋಗ್ತದೆ. ಹಾಗಾಗಿ ಒತ್ತಡಗಳನ್ನು ನೀವು ಕಮ್ಮಿ ಮಾಡಿ ಯೋಗಾಭ್ಯಾಸವನ್ನು ಮಾಡ್ಕೊಳ್ಳಿ. ಕಮ್ಮಿ ಮಾಡ್ಕೊಳ್ಳೋದು ಹೇಗೆ? ಬೆಳಗ್ಗೆ ಬೇಗ ಎದ್ದೇಳ್ತಕ್ಕಂಥದ್ದು, ಯೋಗವನ್ನು ಮಾಡ್ತಕ್ಕಂಥದ್ದು, ಮನಸ್ಸನ್ನು ಸ್ವಲ್ಪ ಕೇಂದ್ರೀಕೃತವಾಗಿ ಮನಸ್ಸನ್ನು ಹತೋಟಿ ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡಿ ನಿಮ್ಮ ಆರೋಗ್ಯಕ್ಕೆ ಸ್ವಲ್ಪ ಕಾಪಾಡ್ತಾರೆ. ಇನ್ನು ವಿದ್ಯಾರ್ಥಿ ಜೀವನಗಳು, ನೀವು ಶಾಲೆಯಲ್ಲಿ ಕಲ್ತಿದ್ದನ್ನು ಮನೆಗೆ ಬಂದು ಒಂದಲ್ಲ ಎರಡು ಸಾರಿ ಬರೀಬೇಕಾಗತ್ತೆ, ಮರುವು ಜಾಸ್ತಿ ನಿಮಗೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಸ್ವಲ್ಪ ಒತ್ತಡನ, ಅಂದರೆ ಅಧಿಕವಾಗಿರ್ತಕ್ಕಂಥ ಶ್ರಮವನ್ನು ಹಾಕಬೇಕಾಗತ್ತೆ ಓದಿನ ಕಡೆ ವಿದ್ಯಾರ್ಥಿಗಳು. ಇನ್ನು ರೈತಾಪಿ ವರ್ಗದವರಿಗೆ ಅವ್ರಿಗೂ ಕೂಡ ಎಲ್ಲವೂ ಚೆನ್ನಾಗಿದೆ. ನಿಮ್ಮ ಬೆಳೆಗಳಾಗಲಿ ಇನ್ನೊಂದಾಗಲಿ ನಿಮಗೆ ಅಧಿಕ ಲಾಭವನ್ನು ಕೊಡ್ತಾರೆ. ಆದರೆ ನಷ್ಟಕ್ಕಿಂತ ಲಾಭ ಎರಡರ ಮಧ್ಯದಲ್ಲಿ ಸಿಗಾಕೊಂಡ್ಬಿಡ್ತೀರ. ನಷ್ಟ ಲಾಭ ಎರಡರ ಮಧ್ಯದಲ್ಲಿ ನೀವು ತಗಲಾಕೊಂತೀರಾ. ಹಾಗಿದ್ರೆ ನೀವು ಏನು ಪರಿಹಾರ ಹೇಗಪ್ಪ ಅಂತಂದರೆ, ಈ ಸೆಪ್ಟೆಂಬರ್ ತಿಂಗಳಲ್ಲಿ ಪಿತೃದೇವತೆಗಳನ್ನು ಪ್ರಾರ್ಥನೆ ಮಾಡಿ. ಪಿತೃಪಕ್ಷ ಬರುತ್ತೆ, ಆ ಪಿತೃದೇವತೆಗಳಿಗೆ ತರ್ಪಣಾದಿಗಳನ್ನು ಕೊಡ್ತಕ್ಕಂಥದ್ದು, ಅವರ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ನಾರಾಯಣ ಬಲಿ, ಶುಭನಾರಾಯಣ ಬಲಿ, ಮೋಕ್ಷನಾರಾಯಣ ಬಲಿ, ಈ ಥರ ಆ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಮಾಡ್ಕೊಳ್ಳಿ. ಆ ಪಿತೃದೇವತೆಗಳು ನಿಮಗೆ ಆಶೀರ್ವಾದ ಮಾಡಿದ್ರೆ ನಿಮ್ಗೆ ಇರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗುತ್ತೆ. ಹಾಗೆ ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿ, ಅವರ ಸಂದರ್ಶನವನ್ನು ಮಾಡಿ. ನಿಮ್ಗೆ ಯಾವಾದರೂ ಮನೆ ದೇವರು ಇರ್ತಾರೆ, ಆ ಕುಲದೇವರನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಅವರನ್ನು ಪೂಜೆಯನ್ನು ಮಾಡ್ತಕ್ಕಂಥದ್ದು, ಅವರ ಸಂದರ್ಶನವನ್ನು ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡಿ ಹೆಚ್ಚಿನ ಫಲಾಫಲಗಳನ್ನು ನೀವು ಪಡ್ಕೊತೀರಾ. ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಶಿವನ ಆರಾಧನೆಯನ್ನು ಮಾಡಿ ಅಂತ ಹಳೆಯ ವಿಡಿಯೋದಲ್ಲಿ ಹೇಳಿದ್ದೆ, ಮಾಸ ಫಲಗಳಲ್ಲಿ ಅದನ್ನು ತಿಳ್ಕೊಳ್ಳಿ. ಈ 18ನೇ ತಾರೀಕು, ಆಗಸ್ಟ್ 18ನೇ ತಾರೀಕು ರಾಮಲಿಂಗೇಶ್ವರ ದೇವಸ್ಥಾನ, ಅಂದರೆ ರಾಮರು ಪ್ರತಿಷ್ಠೆ ಮಾಡಿರ್ತಕ್ಕಂಥ ಬೆಟ್ಟದಲ್ಲಿ ಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇವೆ. ಶಿವನಿಗೆ ಏಕವಾರ ರುದ್ರಾಭಿಷೇಕವನ್ನು ಮಾಡ್ತಾ ಇದ್ದೇವೆ. ಯಾರಿಗೆ ಮಕ್ಕಳಾಗಿಲ್ಲ, ಸಂತಾನಗಳು ಯಾರಿಗೆ ಆಗಿಲ್ಲ, ವಿವಾಹವಾಗಿಲ್ಲ, ಚರ್ಮವ್ಯಾಧಿ ಇರ್ತಕ್ಕಂಥವರಿಗೆ, ಹಣಕಾಸಿನ ಸಮಸ್ಯೆ ಇರ್ತಕ್ಕಂಥವರಿಗೆ ಅಲ್ಲಿ ಸೀತಾಕೊಳ ಅಂತ ಒಂದು ಕೊಳ ಇದೆ, ಅಲ್ಲಿ ಸ್ನಾನವನ್ನು ಮಾಡಿ ಮೃತ್ಯುಂಜಯ ಹೋಮವನ್ನು ಮಾಡಿ ದೇವರ ಪ್ರಾರ್ಥನೆಯನ್ನು ರಾಮಲಿಂಗೇಶ್ವರ ಮತ್ತು ಹನುಮಲಿಂಗೇಶ್ವರ ಆ ದೇವರನ್ನು ಪ್ರಾರ್ಥನೆ ಮಾಡೋದ್ರಿಂದ ತುಂಬ ಯಶಸ್ಸು ಫಲಗಳನ್ನು ಪಡಿತೀರ ಎಲ್ಲರೂ 18ನೇ ತಾರೀಕು. ಹೆಚ್ಚಿನ ಮಾಹಿತಿ ಬೇಕು ಅಂದಾಗ ನಮ್ಮ ಚಾನಲ್ನ ನಂಬರಿಗೆ ಸಂಪರ್ಕಿಸಿ, ನಮ್ಮ ತಂಡದವರು ನಿಮಗೆ ಇನ್ನೂ ಹೆಚ್ಚಿನವಾದಂಥ ಮಾಹಿತಿಯನ್ನು ನಿಮಗೆ ದೊರಕಿಸ್ಕೊಡ್ತಾರೆ. ಶುಭವಾಗಲಿ, ಒಳ್ಳೆಯದಾಗಲಿ.